ಲೈಂಗಿಕ ಕಿರುಕುಳ ನೀಡೋರಿಗೆ ದಂಡ ಪರಿಷ್ಕರಣೆಗೆ ಬಿಗ್ ಪ್ಲಾನ್ ಅನ್ನ ಹಾಕಿಕೊಳ್ಳಲಾಗಿದೆ. ಮೆಟ್ರೋ ಪ್ರಯಾಣ ಮಾಸ್ಟರ್ ಪ್ಲಾನ್ ರೂಪಿಸಿದ BMRCL. ಇತ್ತೀಚೆಗೆ ಮೆಟ್ರೋದಲ್ಲಿ ಸಾಕಷ್ಟು ಲೈಂಗಿಕ ಕಿರುಕುಳ ಪ್ರಕರಣಗಳು ಪತ್ತೆಯಾಗಿತ್ತು. ಹೀಗಾಗಿ ಈ ರೀತಿಯ ಕೃತ್ಯವನ್ನ ಎಸಗೋರಿಗೆ ದಂಡವನ್ನ ವಿಧಿಸಲಿಕ್ಕೆ ಈಗ BMRCL ಮುಂದಾಗಿರುವಂಥದ್ದು. ಹೀಗಾಗಿ ದಂಡ ಪರಿಷ್ಕರಣೆಗೆ ಕೂಡ ಮುಂದಾಗಿದೆ. ಮೆಟ್ರೋ ಸಂಚಾರದಲ್ಲಿ ಸಾಕಷ್ಟು ಲೈಂಗಿಕ ಕಿರುಕುಳ ಪ್ರಕರಣಗಳು ಪತ್ತೆ ಆಗ್ತಾ ಇತ್ತು. ಹೀಗಾಗಿ BMRCL ಕೂಡ ಅಲರ್ಟ್ ಆಗಿರುವಂಥದ್ದು. ಜೊತೆಗೆ ದಂಡವನ್ನ ಪರಿಷ್ಕರಣೆಗೆ ಈಗ ಪ್ಲಾನ್ ಅನ್ನ ಹಾಕಿಕೊಂಡಿರುವಂಥದ್ದು. ಕೇಂದ್ರ ಸರ್ಕಾರದ ಸೂಚನೆ ಮೇರೆಗೆ BMRCL ಈಗ ಆದೇಶವನ್ನ ಜಾರಿ ಮಾಡಿದೆ. ಯಾರಾದರೂ ಅನುಚಿತವಾಗಿ ವರ್ತಿಸಿದ್ರೆ 500 ರೂಪಾಯಿ ಅಲ್ಲ, ಬರೋಬ್ಬರಿ 10,000 ರೂಪಾಯಿ ಈ ಬಾರಿ ದಂಡವನ್ನ ಪಾವತಿಸಬೇಕಾಗುತ್ತೆ. ಯಾಕೆಂದ್ರೆ ಬೆಂಗಳೂರಲ್ಲಿ ಸಾಕಷ್ಟು ಲೈಂಗಿಕ ಕಿರುಕುಳ ಆರೋಪಗಳು ಕೇಳಿ ಬರ್ತಾ ಇತ್ತು. ಅದರಲ್ಲೂ ಕೂಡ ಮೆಟ್ರೋದಲ್ಲಿ ಸಾಕಷ್ಟು ಪ್ರಕರಣಗಳು ಬೆಳಕಿಗೆ ಬಂದಿತ್ತು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಹರ್ಷಿತಾ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಎಸ್ ಹರ್ಷಿತಾ, ರಾಜ್ಯದಲ್ಲಿ ಅದರಲ್ಲೂ ಕೂಡ ಬೆಂಗಳೂರಲ್ಲಿ ಲೈಂಗಿಕ ಕಿರುಕುಳ ಪ್ರಕರಣಗಳು ಪದೇ ಪದೇ ಮರುಕಳಿಸ್ತಾನೆ ಇತ್ತು. ಈಗ ಆದೇಶ ಹೊರಬಿದ್ದಿರುವಂಥದ್ದು ಏನಿದೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಎಸ್ ಮಹೇಶ್, ಏನಂತಂದ್ರೆ ಈಗ ಟ್ರಾಫಿಕ್ ನಿಂದ ತಪ್ಪಿಸ್ಕೋಬೇಕು, ಆಮೇಲೆ ಬೇಗ ರೀಚ್ ಆಗ್ಬೇಕು ಅಂತ ಹೇಳಿ ಮೆಟ್ರೋಗೆ ಸಾಕಷ್ಟು ಜನ ಪ್ರಯಾಣಿಕರು ಓಡಾಡ್ತಾರೆ. ಅದ್ರಲ್ಲೂ ಏನು ಮಹಿಳಾ ಪ್ರಯಾಣಿಕರು ಸಹ ಓಡಾಡ್ತಾರೆ. ಅಂದ್ರೆ ಶಕ್ತಿ ಯೋಜನೆ ಜಾರಿ ಇದ್ರು ಕೂಡ ಮೆಟ್ರೋನಲ್ಲಿ ಪ್ರಯಾಣಿಸುವಂತ ಮಹಿಳಾ ಪ್ರಯಾಣಿಕರ ಸಂಖ್ಯೆ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಆಮೇಲೆ ಏನಂತಂದ್ರೆ ಇವಾಗ ಬೋಗಿಗಳಲ್ಲಿ ಜನದಟ್ಟಣೆ ಜಾಸ್ತಿ ಇರುತ್ತೆ. ಇದ್ರ ಮಧ್ಯೆ ಮಹಿಳೆಯರು ಕೂಡ ಸಂಚರಿಸುವಾಗ ಅವರ ಮೇಲೆ ಕಾಮುಕರಾಗಿರ್ಬೋದು, ಪ್ರೈವೇಟ್ ಪಾರ್ಟ್ಗಳನ್ನ ಮುಟ್ಟೋದಾಗಿರ್ಬೋದು, ಮೇಲೆ ಬೀಳೋದಾಗಿರ್ಬೋದು, ಈ ರೀತಿಯಾಗಿ ಅನುಚಿತವಾಗಿ ವರ್ತಿಸ್ತಿರುವಂತದ್ದು ಸಾಕಷ್ಟು ಪ್ರಕರಣಗಳ ಘಟನೆಗಳು ಕೂಡ ನಡೀತಾ ಇದೆ. ಈ ರೀತಿ ಪದೇ ಪದೇ ಆಗ್ತಾ ಇರೋದ್ರಿಂದ ಮಹಿಳೆಯರಿಗೆ ಮೆಟ್ರೋದಲ್ಲಿ ಸೇಫ್ಟಿನೇ ಇಲ್ವಾ ಅಂತ ಹೇಳಿ ಸಾರ್ವಜನಿಕರಲ್ಲಿ ಏನು ಅಸಮಾಧಾನ ಕೂಡ ವ್ಯಕ್ತವಾಗಿತ್ತು. ಈಗಾಗಲೇ ಏನು BMTC ಬಸ್ಗಳಲ್ಲೂ ಕೂಡ ಮಹಿಳೆಯರ ಸೇಫ್ಟಿಗೆ ಅಂತ ಪ್ಯಾನಿಕ್ ಬಟನ್ಗಳನ್ನು ಕೂಡ ಅಳವಡಿಸಲಾಗಿದೆ. ಆದ್ರೆ ಮೆಟ್ರೋನಲ್ಲಿ ಯಾವ ರೀತಿಯಾಗಿ ಸುರಕ್ಷತೆಗೆ ಕ್ರಮ ಕೈಗೊಳ್ತಾರ ಅಂತ ಹೇಳಿ ಒಂದು ಪ್ರಶ್ನೆ ಕೂಡ ಹುಟ್ಕೊಂಡಿತ್ತು. ಇದಕ್ಕೆಲ್ಲ ಈಗ ಬ್ರೇಕ್ ಹಾಕ್ಬೇಕು ಅಂತ ಏನು ಸಾಲು ಸಾಲಾಗಿ ಲೈಂಗಿಕ ಕೃತ್ಯಗಳು ನಡೀತಾ ಇರೋದು, ಇದಕ್ಕೆಲ್ಲ ಬ್ರೇಕ್ ಹಾಕ್ಬೇಕು ಅಂತ ಸದ್ಯ ಮೆಟ್ರೋ ಈಗ ಹೊಸ ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದೆ. ಏನು ದಂಡವನ್ನ 500 ರೂಪಾಯಿ ದಂಡ ಏನಿತ್ತು, ಈಗ 500 ರೂಪಾಯಿ ದಂಡ ಅಲ್ಲ, 10,000 ದಂಡವನ್ನ ವಿಧಿಸೋಕೆ ಈಗ ಮುಂದಾಗಿರುವಂತದ್ದು. ಈ ಒಂದು ಪ್ರಕರಣಗಳು ಏನು 500 ರೂಪಾಯಿ 1000 ರೂಪಾಯಿ ದಂಡ ಇದನ್ನು ಕಾಮನ್ ಅಂತ ಹೇಳ್ಬಿಟ್ಟು ಕೆಲವರು ಕಾಮುಕರು ಅದೇ ರೀತಿಯಾಗಿ ವರ್ತನೆಯನ್ನ ಮುಂದುವರಿಸ್ತಾರೆ. ಆದ್ರೆ ಇದಕ್ಕೆಲ್ಲ ಬ್ರೇಕ್ ಹಾಕ್ಬೇಕು, ಒಂದು ಕಂಪ್ಲೀಟ್ ಆಗಿ ಬ್ರೇಕ್ ಹಾಕ್ಬೇಕು ಅಂತ ಹೇಳಿ ಏನು ಕೇಂದ್ರ ಸರ್ಕಾರದ ಒಂದು ಸೂಚನೆ ಮೇರೆಗೆ ನಮ್ಮ ಮೆಟ್ರೋ ಅಸಭ್ಯ ವರ್ತನೆಗೆ ವಿಧಿಸಿದ ದಂಡದ ಪ್ರಮಾಣವನ್ನ ಹೆಚ್ಚಳ ಮಾಡಲಾಗಿದೆ. ಇನ್ನು ಒಂದಲ್ಲ ಎರಡಲ್ಲ, ಬರೋಬ್ಬರಿ 20 ಪಟ್ಟ ಹೆಚ್ಚಿಸಲಾಗಿದೆ. ಈವಾಗ್ಲೂ ಏನು 500 ರೂಪಾಯಿ ಇತ್ತು, ಯಾವುದೇ ರೀತಿಯಾಗಿ ಏನಾದ್ರು ಪ್ರಕರಣಗಳಾದ್ರೆ ಈ ರೀತಿಯಾಗಿ 500 ರೂಪಾಯಿ ದಂಡವನ್ನ ವಿಧಿಸ್ತಾ ಇತ್ತು. ಆದ್ರೆ ಈಗ 10,000 ದಂಡಕ್ಕೆ ಈಗ ಬಂದು ನಿಂತಿರುವಂತದ್ದು. ಸೊ ಇನ್ಮುಂದಾದ್ರೂ ಏನು ಈ ಒಂದು ದಂಡದಿಂದಾಗಿ ಎಚ್ಚೆತ್ಕೊಂಡು ಈ ರೀತಿಯಾಗಿ ಅಸಭ್ಯ ವರ್ತನೆಗೆ ಬ್ರೇಕ್ ಬೀಳುತ್ತಾ ಅಂತ ನೋಡ್ಬೇಕಾಗಿರುವಂತದ್ದು ಮಹೇಶ್.
ಹರ್ಷಿತಾ, ಪ್ರಮುಖವಾಗಿ ಕೇವಲ ದಂಡವನ್ನ ಮಾತ್ರ ಹಾಕ್ತಾರಾ ಅಥವಾ ಜೈಲು ಶಿಕ್ಷೆ ಏನಾದರೂ ಇದೆಯಾ ಅಂತ? ಯಾಕಂದ್ರೆ ಕೇವಲ ದಂಡವನ್ನ ಹಾಕಿದ್ರೆ ಮಾತ್ರ ಕಾಮುಕರು ಸೈಲೆಂಟ್ ಆಗ್ತಾರೆ ಅಂತ ಏನಿರೋದಿಲ್ಲ ಅದಕ್ಕೆ.
ಎಸ್ ಮಹೇಶ್, ಅಂತಂದ್ರೆ ಈಗ ಸದ್ಯ ದಂಡವನ್ನ ಮಾತ್ರ ಹೆಚ್ಚಳಾಗಿದೆ, ಇನ್ನು 20 ಪಟ್ಟು ಹೆಚ್ಚಳ ಮಾಡಲಾಗಿದೆ. ಈ ಒಂದು ಮಾತ್ರ ಆದೇಶವನ್ನ ಈಗ ಸದ್ಯ ಮಾಡಲಾಗಿರುವಂತದ್ದು. ಏನು ಈ ಒಂದು ಪ್ರಕರಣಗಳು ನಡೀತಾ ಇದೆ. ಇನ್ನು ವರ್ಷದ ಆರಂಭದಲ್ಲಿ ಜನವರಿ 1ರಂದು ಒಬ್ಬ ಯುವತಿ ಕೂಡ ಈ ರೀತಿಯಾಗಿ ಒಂದು ದೂರನ್ನು ಕೂಡ ನೀಡಿದ್ರು, ಪ್ರೈವೇಟ್ ಪಾರ್ಟ್ ಅನ್ನ ಮುಟ್ಟಿದ್ರು ಅಂತ ಹೇಳಿ ಒಂದು ಇಡೀ ಒಂದು ಮೆಟ್ರೋದಲ್ಲಿ ಒಂದು ಗಲಭೆ ಕೂಡ ಉಂಟಾಗಿ, ಅಂದ್ರೆ ಸಾಕಷ್ಟು ಚರ್ಚೆ ಕೂಡ ಆಗಿತ್ತು. ಇದರಿಂದಾಗಿ ಮೆಟ್ರೋ ಕೂಡ ಈಗ ಎಚ್ಚೆತ್ಕೊಂಡು ಒಂದು ದಂಡದ ಪ್ರಮಾಣವನ್ನು ಹೆಚ್ಚಳ ಮಾಡಲಿದೆ. ಅದೇ ರೀತಿಯಾಗಿ ಮಹಿಳಾ ಬೋಗಿಗಳು ಕೂಡ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಒಂದು ಮೆಟ್ರೋ ನಿರ್ಧಾರವನ್ನು ಕೂಡ ಕೈಗೊಂಡಿತ್ತು. ಸದ್ಯ ಈಗ ದಂಡದ ಪ್ರಮಾಣವನ್ನ ಮಾತ್ರ ಹೆಚ್ಚಳ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಏನು ಜೈಲು ಶಿಕ್ಷೆ ಆಗುತ್ತಾ ಅಥವಾ ಅದನ್ನು ಏನಾದ್ರೂ ಸೂಚನೆಯನ್ನ ನೀಡುತ್ತಾ ಅಂತ ಕಾದ್ ನೋಡ್ಬೇಕಾಗಿರುವಂತದ್ದು ಮಹೇಶ್.
ಧನ್ಯವಾದ ಹರ್ಷಿತಾ ತಮ್ಮೆಲ್ಲ ಮಾಹಿತಿಗಾಗಿ.